ನಾನು ಹೇಳಿದ್ ಸರಿ ಅದೆಯಲ್ಲ. ಕಪ್ಪು ಕಾಗೆಯಲ್ಲಿ ಯಾರೂ ಕೂಡ ಕಪ್ಪು ಚುಕ್ಕೆ ಹುಡುಕಕ್ಕೆ ಸಾಧ್ಯ ಇಲ್ಲ. ಈಗ ಅವರು ಭ್ರಷ್ಟಾಚಾರದಲ್ಲಿ ಕಪ್ಪು ಕಾಗೆ ಆಗಿದ್ದಾರೆ, ಅದನ್ನು ಹೇಳಿದ್ದೇನೆ.
ಅಂದ್ರೆ ಕಾಗೆಗೆ ಸಿದ್ದರಾಮಯ್ಯ ಹೋಲಿಸ್ತಾ ಇದ್ದಾರೆ.
ಅಲ್ಲಲ್ಲ, ಕಾಗೆ ಅಲ್ಲ, ನಾನು ಹೇಳಿರೋದು ಹೋಲಿಕೆ ಅಲ್ಲ, ಬಣ್ಣ ಅಷ್ಟೇನೆ. ಕಪ್ಪು ಬಣ್ಣನ ಕೇಳಿದಿರಿ, ಕಾಗೆ ಕಪ್ಪು ಬಣ್ಣ, ಅದಕ್ಕೆ ನಾನು ಹೇಳಿದ್ದೀನಿ. ನಾನು ಹೇಳಿದ್ ಸರಿ ಅದೆಯಲ್ಲ. ಕಪ್ಪು ಕಾಗೆಯಲ್ಲಿ ಯಾರೂ ಕೂಡ ಕಪ್ಪು ಚುಕ್ಕೆ ಹುಡುಕಕ್ಕೆ ಸಾಧ್ಯ ಇಲ್ಲ. ಈಗ ಅವರು ಭ್ರಷ್ಟಾಚಾರದಲ್ಲಿ ಕಪ್ಪು ಕಾಗೆ ಆಗಿದ್ದಾರೆ, ಅದನ್ನು ಹೇಳಿದ್ದೇನೆ.
ಅಂದ್ರೆ ಕಾಗೆಗೆ ಸಿದ್ದರಾಮಯ್ಯ ಹೋಲಿಸ್ತಾ ಇದ್ದಾರೆ.
ಅಲ್ಲಲ್ಲ, ಕಾಗೆ ಅಲ್ಲ, ನಾನು ಹೇಳಿರೋದು ಹೋಲಿಕೆ ಅಲ್ಲ, ಬಣ್ಣ ಅಷ್ಟೇನೆ. ಕಪ್ಪು ಬಣ್ಣನ ಕೇಳಿದಿರಿ, ಕಾಗೆ ಕಪ್ಪು ಬಣ್ಣ, ಅದಕ್ಕೆ ನಾನು ಹೇಳಿದ್ದೀನಿ. ನಾನು ಹೇಳಿದ್ ಸರಿ ಅದೆಯಲ್ಲ. ಕಪ್ಪು ಕಾಗೆಯಲ್ಲಿ ಯಾರೂ ಕೂಡ ಕಪ್ಪು ಚುಕ್ಕೆ ಹುಡುಕಕ್ಕೆ ಸಾಧ್ಯ ಇಲ್ಲ. ಈಗ ಅವರು ಭ್ರಷ್ಟಾಚಾರದಲ್ಲಿ ಕಪ್ಪು ಕಾಗೆ ಆಗಿದ್ದಾರೆ, ಅದನ್ನು ಹೇಳಿದ್ದೇನೆ.
ಅಂದ್ರೆ ಕಾಗೆಗೆ ಸಿದ್ದರಾಮಯ್ಯ ಹೋಲಿಸ್ತಾ ಇದ್ದಾರೆ.
ಅಲ್ಲಲ್ಲ, ಕಾಗೆ ಅಲ್ಲ, ನಾನು ಹೇಳಿರೋದು ಹೋಲಿಕೆ ಅಲ್ಲ, ಬಣ್ಣ ಅಷ್ಟೇನೆ. ಕಪ್ಪು ಬಣ್ಣನ ಕೇಳಿದಿರಿ, ಕಾಗೆ ಕಪ್ಪು ಬಣ್ಣ, ಅದಕ್ಕೆ ನಾನು ಹೇಳಿದ್ದೀನಿ.